ನಮಸ್ಕಾರ. ಕಳೆದ ವಾರ ಮಯನ್ಮಾರ್, ಥೈಲ್ಯಾಂಡ್ ಮತ್ತು ಚೀನಾದ ಹಲವು ಭಾಗಗಳಲ್ಲಿ ಘಟಿಸಿದಂಥ ಭೂಕಂಪನ, ಅದರಿಂದ ಉಂಟಾದಂಥ ಸಾವು ನೋವುಗಳ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಈಗ ನಮ್ಮ ಇಂದಿನ ವಿಷಯ ಏನಂತ ಹೇಳಿದರೆ, ಇಂತಹ ಭೂಕಂಪನಗಳು ಭೂಮಿಗೆ ಮಾತ್ರ ಸೀಮಿತವೆ ಅಥವಾ ಸೌರಮಂಡಲದ ಇತರ ಗ್ರಹಗಳಲ್ಲೂ ಕೂಡ ಇಂತಹದೇ ಕಂಪನಗಳು ಉಂಟಾಗ್ತವೆ? ಹಾಗೆ ಉಂಟಾದರೆ ಅಂತಹ ಅವುಗಳ ಸ್ವರೂಪ ಮತ್ತು ಅವುಗಳ ಪರಿಣಾಮ ಏನಂತ ತಿಳ್ಕೊಳ್ಳೋದಾಗತ್ತೆ. ನಾವು ಭೂಮಿಯನ್ನು ಪರಿಗಣಿಸೋದಾದರೆ, ಭೂಮಿ ಗೋಳಾಕಾರವಾಗಿದ್ದು ಮುಖ್ಯವಾಗಿ ಮೂರು ಭಾಗಗಳನ್ನ ಹೊಂದಿದೆ. ಎಲ್ಲಕ್ಕಿಂತ ಮೇಲೆ ಇರತಕ್ಕಂಥ ಗಟ್ಟಿಯಾದಂಥ ಕಲ್ಲಿನ ಪದರ ಅಥವಾ ತೊಗಟೆ. ಈ ತೊಗಟೆಯ ಕೆಳಗಡೆ ಮ್ಯಾಂಟಲ್ ಅಥವಾ ಕವಚ ಇದೆ. ಇದು ಮ್ಯಾಂಟಲ್ ಅಥವಾ ಕವಚ ಗಟ್ಟಿಯಾದಂಥ ದ್ರವ ರೂಪದ ಸ್ಥಿತಿನಲ್ಲಿದೆ. ಅದರ ಒಳಗಡೆ ತಿರುಳಿದೆ. ಇದನ್ನ ಕೋರ್ ಅಂತಲೂ ಕರೀತಾರೆ. ಮೇಲೆ ಇರುವ ಗಟ್ಟಿಯಾದ ಶಿಲಾಪದರ ಅಥವಾ ಕ್ರಸ್ಟು 15 ಮುಖ್ಯವಾದಂಥ ದೊಡ್ಡ ಭೂಫಲಕಗಳಿಂದಾಗಿದೆ. ಈ ಭೂಫಲಕಗಳು, ಈ 15 ಭೂಫಲಕಗಳು ಮ್ಯಾಂಟಲ್ ಮೇಲೆ ಅಂದರೆ ಕವಚದ ಮೇಲೆ ನಿಧಾನವಾಗಿ ಒಂದರಿಂದ ಇನ್ನೊಂದು ಜರುಗ್ತಾ ಇದ್ದಾವೆ. ಹೀಗೆ ಜರುಗಿದಾಗ ಅವು ಒಂದಕ್ಕೊಂದು ತಾಗ್ತವೆ. ಹೀಗೆ ತಾಗಿದಾಗ ಇವುಗಳಲ್ಲಿ ಚೈತನ್ಯ ಸೇರಿಕೊಳ್ಳುತ್ತೆ. ಒಂದು ಬಂಡೆ, ಒಂದು ಮಹಾನ್ ಭೂಫಲಕ ಇನ್ನೊಂದು ಭೂಫಲಕವನ್ನು ಒತ್ತಿದಾಗ, ಅಂಚುಗಳಲ್ಲಿ ತಾಕಿದಾಗ ಅವುಗಳಲ್ಲಿ ಅಪಾರ ಪ್ರಮಾಣದ ಚೈತನ್ಯ ಸೇರಿಕೊಳ್ಳುತ್ತೆ. ಈ ಚೈತನ್ಯ ಸೇರ್ಕೊಳ್ತಕ್ಕಂಥದ್ದು ಒಂದು ಹಂತವನ್ನು ಮೀರಿದ ಮೇಲೆ ಅಲ್ಲಿ ಬಿರುಕುಂಟಾಗಿ ಆ ಚೈತನ್ಯ ಎಲ್ಲವುದು ಬಿಡುಗಡೆಗೊಳ್ಳುತ್ತೆ. ಹೀಗೆ ಬಿಡುಗಡೆಗೊಂಡಂಥ ಚೈತನ್ಯ ಅಲೆಗಳ ರೂಪದಲ್ಲಿ ಭೂಮಿಯ ಗೋಳದ ಸುತ್ತ ಹರಡ್ಕೊಂಡು ಹೋಗುತ್ತೆ. ದೂರ ಹೋದಂತೆ ಅದು ಕ್ಷೀಣಗೊಳ್ಳುತ್ತೆ. ಹೀಗೆ ಉಂಟಾದಂಥ ಅಲೆಗಳಿಂದೇ ನಾವು ಭೂಕಂಪನ ಅಂತ ಕರಿತೀವಿ. ಈ ಭೂಕಂಪನ ನಾನಾ ಬಗೆಯಲ್ಲಿ ಬೇರೆ ಬೇರೆ ಪರಿಣಾಮಗಳನ್ನು ಭೂಮಿಯಲ್ಲೇ ಇರ್ತಕ್ಕಂಥ, ಮೇಲ್ಮೈ ಇರ್ತಕ್ಕಂಥ ರಚನೆಗಳಿಗೆ, ಕಟ್ಟಡಗಳಿಗೆ, ಹಾಗೆಯೇ ನೈಸರ್ಗಿಕ ರಚನೆಗಳಿಗೂ ಕೂಡ ಪರಿಣಾಮವನ್ನು ಬೀರುತ್ತೆ. ಭೂಮಿಯ ಮೇಲೆ ಭೂಕಂಪನಗಳು ಉಂಟಾಗೋದಕ್ಕೆ ಮುಖ್ಯವಾದಂಥ ಕಾರಣ ಏನಂದರೆ ಭೂಫಲಕಗಳು ಮ್ಯಾಂಟಲ್ ಅಂದರೆ ಕವಚದ ಮೇಲೆ ಜರುಗಾಡ್ತಕ್ಕಂಥದ್ದು. ಅಂದರೆ ಯಾವುದೇ ಗ್ರಹದಲ್ಲಿ ಕಂಪನಗಳು ಉಂಟಾಗಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ಇರುವ ಶಿಲಾಪದರಗಳು ಇರಬೇಕು. ಈ ಶಿಲಾಫಲಕಗಳು ಕೆಳಗಡೆ ಜರುಗೋದಕ್ಕೆ ಒಂದು ಕೆಳಗಡೆ ಇರುವ ಪದರದ ಮೇಲೆ ಜರುಗೋದಕ್ಕೆ ಒಂದು ಅವಕಾಶ ಇರಬೇಕು. ಈಗ ತಿಳಿದು ಬಂದಿರುವಂತೆ ಬುಧ, ಶುಕ್ರ, ಗುರು ಮತ್ತು ಶನಿ ಗ್ರಹಗಳಲ್ಲಿ ದಪ್ಪನಾದಂಥ ತೊಗಟೆ ಇದಾದರೂ ಕೂಡ ಅದರ ಕೆಳಗಡೆ ಕವಚ ಅಂದರೆ ಅರ್ಧ ರೂಪ ದ್ರವರೂಪದ ಸ್ಥಿತಿಯಲ್ಲಿರುವ ಕವಚ ಇಲ್ಲ. ಆದ್ದರಿಂದ ಅಲ್ಲಿ ಮೇಲ್ಗಡೆ ಸರಿದಾಡೋದಕ್ಕೆ, ಮೇಲಿನ ಫಲಕಗಳು ಸರಿದಾಡೋದಕ್ಕೆ ಯಾವ ಅವಕಾಶವೂ ಇಲ್ಲ. ಮಂಗಳ ಗ್ರಹ ಮೇಲ್ಗಡೆ ಗಟ್ಟಿಯಾದಂಥ ಚಿಪ್ಪಿನ ಫಲಕವನ್ನು ಹೊಂದಿದೆ. ಆದರೆ ಈ ಫಲಕ ಎಲ್ಲೂ ಸೀಳಿಲ್ಲ. ಆದ್ದರಿಂದ ಈ ಚಿಪ್ಪಿನ ಒಳಗಡೆ, ಈ ಕವಚದ ಈ ದೊಡ್ಡದಾದಂಥ ಚಿಪ್ಪಿನೊಳಗಡೆ ಕವಚ ಮತ್ತು ತಿರುಳುಗಳು ಸೇರ್ಕೊಂಡಿದ್ದಾವೆ. 2022ರಲ್ಲಿ ನಡೆಸಿದ ಒಂದು ಅಧ್ಯಯನದ ಪ್ರಕಾರ ಗುರುಗ್ರಹದ ಅತ್ಯಂತ ದೊಡ್ಡ ಉಪಗ್ರಹವಾದಂಥ ಯುರೋಪ ಬಹಳ ಹಿಂದಿನ ದಿನಗಳಲ್ಲಿ ಅದರ ಹಲವಾರು ಭಾಗಗಳಲ್ಲಿ ಕಂಪನಗಳು ಉಂಟಾಗ್ತಾ ಇದ್ವು. ಆದರೆ ಈ ಕಂಪನಗಳು ಈಗ ನಿಂತೋಗಿದ್ದಾವೆ. ಈ ಭೂಫಲಕಗಳು ಸರಿದಾಡೋದ್ರಿಂದ ಕಣಿವೆಗಳು, ಕಂದಕಗಳು, ಬೆಟ್ಟ ಗುಡ್ಡೆ ಕಣಿವೆಗಳು ಮತ್ತು ವಿಭಿನ್ನ ವಾತಾವರಣ ಭೂಮಿಯಲ್ಲಿ ಕಾಣಿಸ್ಕೊಂಡಿದೆ. ಹೀಗೆ ಕಾಣಿಸ್ಕೊಂಡಿದ್ದರಿಂದಲೇ ಭೂಮಿನಲ್ಲಿ ಜೀವ ಸೃಷ್ಟಿಯಾಗಿ ಜೀವ ವಿಕಾಸ ಆಗೋದಕ್ಕೆ ನೆರವಾಗಿದೆ ಅಂತ ವಿಜ್ಞಾನಿಗಳು ಭಾವಿಸ್ತಾ ಇದ್ದಾರೆ. ಸೌರ ಮಂಡಲದ ಇತರ ಗ್ರಹಗಳಲ್ಲಿ ಭೂಕಂಪನಗಳು ಜರುಗೋದಿಲ್ಲ. ಇದು ಭೂಮಿಗೆ ಮಾತ್ರ ಸೀಮಿತವಾದಂಥ ವಿಶಿಷ್ಟವಾದ ಕ್ರಿಯೆ. ಯಾಕೆ ಭೂಮಿಗೆ ಮಾತ್ರ ಇದು ಸೀಮಿತ ಆಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ವಿಜ್ಞಾನಿಗಳು ಇತ್ತೀಚೆಗೆ ಪ್ರಯತ್ನ ಮಾಡಿದ್ದಾರೆ. ಆದರೂ ಕೂಡ ಸ್ಪಷ್ಟವಾದಂಥ ಉತ್ತರ ಅದಕ್ಕಿಲ್ಲ. ಸೌರಮಂಡಲದ ಆಚೆ ಇರಬಹುದಾದಂಥ ಇತರ ತಾರೆ ನಕ್ಷತ್ರಗಳ ಸುತ್ತ ಸುತ್ತುವ ಗ್ರಹಗಳಲ್ಲಿ ಇಂಥ ಕಂಪನಗಳು ಉಂಟಾಗ್ತವೆ ಅಂತ ತಿಳ್ಕೊಳ್ಳೋದಕ್ಕೆ ಈವರೆಗೆ ಸಾಧ್ಯವಾಗಿಲ್ಲ. ಅಂತಹ ಗ್ರಹಗಳೇನಾದರೂ ಸಿಕ್ಕಿದರೆ ಹೆಚ್ಚಿನ ಅಧ್ಯಯನ ಮಾಡಿ ಭೂಕಂಪನಗಳು ಭೂಮಿ ಮಾತ್ರ ಏಕೆ ಸೀಮಿತವಾಗಿದ್ದಾವೆ, ಇತರ ಗ್ರಹಗಳಿಗೆ ಏಕೆ ಅವು ಇಲ್ಲ ಅಂತ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಭೂಮಿಗೆ ಮಾತ್ರ ಸೀಮಿತವಾದ ಇತರ ಸೌರಮಂಡಲದ ಗ್ರಹಗಳಲ್ಲಿ ಕಾಣಸಿಗದೇ ಇರತಕ್ಕಂಥ ಇತರ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.